ನಿಮ್ಮದೇ ಜಾಸ್ತಿ ಆಯ್ತಲ್ರಿ.
ಡಿ ಸಿ ಆರ್ ಜಿ ಕಡಿಮೆ ಆಗಿದೆ, ಇ ಎಲ್ ಎನ್ಕ್ಯಾಶ್ಮೆಂಟ್ ಕಡಿಮೆ ಆಗಿದೆ, ಕಮ್ಯೂಟೇಷನ್ ಕಡಿಮೆ ಆಗಿದೆ ಎನ್ನುವಂತ ಮೂರು ಡಿಮ್ಯಾಂಡ್ಗಳನ್ನು ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಈಗಾಗಲೇ ಚರ್ಚೆಗಳು ಕಳೆದ ನಾಲ್ಕೈದು ತಿಂಗಳಿಂದ ಪ್ರಾರಂಭ ಆಗಿರೋದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಬಹುಶಃ ಭೈರಪ್ಪನವರೇನು ಹೊಸಬರೇನಲ್ಲ, ಹಲವಾರು ವೇತನ ಆಯೋಗಗಳನ್ನು ನೋಡಿದ್ದಾರೆ. ನಾನು ಕೂಡ ತೊಂಬತ್ತಾರರಿಂದ ಕೂಡ ವೇತನ ಆಯೋಗಗಳನ್ನ ತೊಂಬತ್ತೆಂಟರಲ್ಲಿ ನೋಡಿ, ಖಂಡಿತ ನಾನು ಕೂಡ ಸಿ ಎಂ ಸಾಹೇಬ್ರ ಜೊತೆ ಒಂದು ಸಪರೇಟ್ ಆಗಿ ಮೀಟಿಂಗ್ ಅನ್ನು ಅವರು ಬಂದ ನಂತರ ನಿಮ್ಮ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳ ಜೊತೆ ಒಂದು ಎಕ್ಸ್ಕ್ಲೂಸಿವ್ ಆಗಿ ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆಯನ್ನ ಇನ್ನೊಂದು ತಿಂಗಳಲ್ಲಿ ಅರೇಂಜ್ ಮಾಡಿ ಅದರಲ್ಲಿ ಹಂತ ಹಂತವಾಗಿ ಆ ಸಮಸ್ಯೆಗಳನ್ನು ಬಗೆಹರಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ ಎನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಅರ್ಪಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಇದೇ ಇಪ್ಪತ್ತೊಂದನೇ ತಾರೀಕು ರಾಜ್ಯ ಸರ್ಕಾರಿ ನೌಕರರಿಗೆ ಲೋಕಾರ್ಪಣೆ ಮಾಡ್ತಿದ್ದಾರೆ. ಸರ್, ನಮ್ದೇನು ಅಂತ ಚರ್ಚೆಗಳು ನಿಮ್ದು ಗೊತ್ತಿದೆ. ನಾವು ಭೈರಪ್ಪನವರು ಸುಮ್ಮನೆ ಕೂತಿಲ್ಲ. ಚೀಫ್ ಸೆಕ್ರೆಟರಿಗಳನ್ನ ಹಲವಾರು ಬಾರಿ ಭೇಟಿ ಮಾಡಿದ್ದೇವೆ, ಫೈನಾನ್ಸ್ ಸೆಕ್ರೆಟರಿ ಭೇಟಿ ಮಾಡಿದ್ದೇವೆ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದೇವೆ. ಬಸವರಾಜ ಬೊಮ್ಮಾಯಿ ಅವರಿದ್ದಾಗ, ಹಿಂದೆ ಸೋಮಣ್ಣ ಅವರು ಮಿನಿಸ್ಟರ್ ಇದ್ದಾಗ ವಿಜಯನಗರದಲ್ಲಿ ಕಾನ್ಫರೆನ್ಸ್, ಯಾವ ಯಾವ ವೇತನ ಆಯೋಗಗಳನ್ನು ರಚನೆ ಮಾಡಿದಂತ ಸಂದರ್ಭದಲ್ಲಿ ಯಾವ ಯಾವ ಮಾಡ್ತಾರೆ, ಕೆಲವು ಸಂದರ್ಭಗಳಲ್ಲಿ ಕೆಲವು ವೃಂದಗಳಿಗೆ ಅನ್ಯಾಯ ಆಗುವಂತದ್ದು ನಾವು ನೋಡಿದ್ದೇವೆ. ನ್ಯೂ ಕಮರ್ ರಿಕ್ರೂಟ್ಮೆಂಟ್ ಆದವರಿಗೆ ಬಹಳ ಬೆನಿಫಿಟ್ಗಳಾಗ್ತದೆ, ಎಂಡ್ ಸರ್ವಿಸ್ ಮಾಡಿದವರಿಗೆ ಬಹಳ ಲಾಸ್ ಆಗುವಂತದ್ದು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಇದು ಸರ್ಕಾರದ ಜವಾಬ್ದಾರಿ ಇಲ್ವಾ? ಸರ್ಕಾರದ ಮೇಲೆ ಸಾಕಷ್ಟು ಜವಾಬ್ದಾರಿಗಳಿದೆ. ನಮ್ಮೆಲ್ಲರಿಗೂ ಕೂಡ ಏನು ಸಂಧ್ಯಾಕಾಲದ ಬದುಕಿನಲ್ಲಿರುವಂತಹ ನಿಮ್ಮಂತವ್ರಿಗೆ ಈ ಬೆನಿಫಿಟ್ಸ್ ಗಳನ್ನ ಕೊಡಬೇಕಾಗಿರೋದು ಕೂಡ ಸರ್ಕಾರದ ಒಂದು ಬಹುದೊಡ್ಡ ಜವಾಬ್ದಾರಿ ಎನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕೂಡ ಒಂದು ಏಳು ಇಪ್ಪತ್ನಾಲ್ಕರಿಂದ ಏನು ಹಿಂದೆ ನಿವೃತ್ತಿ ಆಗಿರುವಂತವ್ರಿಗೆ ಡಿ ಸಿ ಆರ್ ಇರ್ಬೋದು, ಕಮ್ಯೂಟೇಷನ್ ಅಂಡ್ ಎನ್ಕ್ಯಾಶ್ಮೆಂಟ್ ಬೆನಿಫಿಟ್ ಕೊಡುವಂತ ವಿಚಾರದಲ್ಲಿ ಹಲವಾರು ಬಾರಿ ನಾನು ಭೈರಪ್ಪನವರು ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆದಿದ್ದೇವೆ. ನಾನು ಕೂಡ ಅವರಿಗೆ ರಿಕ್ವೆಸ್ಟ್ ಅನ್ನ ಮಾಡಿದ್ದೇವೆ, ಸರ್, ಯಾವ್ದಾದ್ರು ಒನ್ ಆರ್ ಟೂ ಸ್ಕೀಮ್ಸ್ ಗಳನ್ನ ಒಂದಿಷ್ಟು ನ್ಯಾಯಾಲಯಕ್ಕೆ ಅಭಿನಂದನೆಯನ್ನ ಸಲ್ಲಿಸಬೇಕಾಗಿರೋದು ನಿಮ್ಮ ಕರ್ತವ್ಯ. ಏ ಭೈರಪ್ಪನವ್ರು ಇದಾರ್ರಿ, ಏನ್ ಕೆಲಸ? ಯಾಕೆ ಅಧ್ಯಕ್ಷರು ಮಾಡಿಲ್ವಾ? ನಾವು ಮಾಡ್ಬೇಕು. ಭೈರಪ್ಪನವರು ಯಾರು ಇಚ್ಛೆ ಮಾಡ್ತಾರೆ, ಯಾತಕ್ಕಾಗಿ ಮಾಡ್ತಾರೆ, ನಾವು ಅಧ್ಯಕ್ಷರು ಮಾಡೋದಕ್ಕೆ, ನಮ್ ಕೆಲಸ ಮಾಡಕ್ಕೆ ಅಂತ ಹೇಳಿ ನೀವು ಅನ್ಕೊಂಡ್ರೆ ತಪ್ಪು. ಆ ಸಮಯ ಸಂದರ್ಭಕ್ಕೆ ಸರ್ಕಾರದ ಮುಂದೆ ನಮ್ಮ ವಿಚಾರಗಳನ್ನ, ನಮ್ಮ ವಿವೇಚನೆಗಳನ್ನ ಬಳಸಿ ಮಂಡಿಸುವಂತ ಕಾರಣಕ್ಕೆ ಬಹುಶಃ ಹಿಂದೆ ಎಲ್ಲ I R ಕೊಟ್ಟಾಗ ಸಪರೇಟ್ ಆಗಿ ಆದೇಶಗಳಾಗ್ತಿತ್ತು. ಇದೇ ಮೊಟ್ಟ ಮೊದಲ ಬಾರಿಗೆ ಆದೇಶವನ್ನು ಮಾಡಿದ್ದು ತಮಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ನಾವೆಂದ್ರಿ ಕೆಲಸ ಮಾಡಬೇಕು?
ನಾಲ್ಕೂವರೆ ಲಕ್ಷ ಜನಕ್ಕೆ ಒಂದು ವರ್ಷಕ್ಕೆ ಸರ್ಕಾರ ಎಂಟರಿಂದ ಹತ್ತು ಸಾವಿರ ಕೋಟಿ ಪೆನ್ಷನ್ಗೋಸ್ಕರ ಎಕ್ಸ್ಪೆಂಡಿಚರ್ ಮಾಡ್ತಾ ಇದೆ ಅಡಿಷನಾಲಿಟಿ. ಅವತ್ತು ಭೈರಪ್ಪನವ್ರು ನಾವು ಯೋಚನೆ ಮಾಡ್ತಾ ಇದ್ರೆ ಇನ್ನೊಂದು ಆದೇಶ ಮಾಡಿದ್ರೆ ಇನ್ನೊಂದು ತಿಂಗಳಿಗೆ ಎಲೆಕ್ಷನ್ ಡಿಕ್ಲೇರ್ ಆಗಿತ್ತು, ಜನರಲ್ ವಿಧಾನಸಭಾ ಎಲೆಕ್ಷನ್. ಬಹುಶಃ ಕಳೆದ ಒಂದು ವರ್ಷದಲ್ಲಿ ನಾವು ಅವತ್ತು ತೀರ್ಮಾನ ಮಾಡಲಿಲ್ಲ ನಾವಿಬ್ರು ಅಂದಿದ್ರೆ ಯಾರು ಕೂಡ I R ಅನ್ನ ಪಡೀಲಿಕ್ಕೆ ಸಾಧ್ಯ. ಇವತ್ತು ಹದಿನೈದು ಸಾವಿರ ಪೆನ್ಷನ್ ಕೂಡ ಬರ್ತಾ ಇದೆ ನಮ್ಮ ತಾಯಿಯವರಿಗೆ. ಬಹುಶಃ ಬಹಳಷ್ಟು ಜನಗಳಿಗೆ ನಾಲ್ಕು ಲಕ್ಷದ ಐವತ್ತು ಸಾವಿರ ಜನ ನೌಕರರಲ್ಲಿ ತಾವಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಇವತ್ತು ಸೆವೆನ್ ಪೇ ಕಮಿಷನ್ ಮೂಲಕ ನಮ್ಮ ಸರ್ಕಾರಿ ನೌಕರಿಗೆ ಸರಿಸಮಾನವಾಗಿ ಇವತ್ತು ವೇತನ ಭತ್ಯೆ ಹೆಚ್ಚಳ ಆಗಿದೆ ಅಂದ್ರೆ ಭೈರಪ್ಪನವರ ಪಾಲು ಕೂಡ ಅದರಲ್ಲಿದೆ ಅನ್ನುವಂಥದ್ದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಾವು ಇಡೀ ರಾಜ್ಯದಲ್ಲಿ ಮುಷ್ಕರಕ್ಕೆ ಕರೆ ಕೊಡ್ತಾವೆ. ಅವ್ರು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿರ್ತಾರೆ. ಸ್ವಲ್ಪ ಎಕೋ ಕಡಿಮೆ ಮಾಡಪ್ಪ, ಅದು ಎಕೋ ಜಾಸ್ತಿ ಬರ್ತಾ ಇದೆ. ಅವತ್ತು ಸರ್ಕಾರ ಮಧ್ಯಂತರ ಪರಿಹಾರವನ್ನು ಕೊಡ್ಲಿಕ್ಕೆ ಒಪ್ಪೋದಿಲ್ಲ. ಅವತ್ತು ಸ್ಟ್ರೈಕ್ ಆನ್ ಮಾಡ್ತೇವೆ. ಬಹುಶಃ ವಿಡಿಯೋನ ತಾವು ನೋಡಿದ್ರಿ, ಭೈರಪ್ಪನವರು ವೀರಾವೇಶದ ಮಾತುಗಳನ್ನ ಅವತ್ತು ಆಡ್ತಾರೆ. ಒಂದು ಏಳು ಇಪ್ಪತ್ತ್ ಮೂರರಿಂದ ಆ ಒಂದು ನಾಲ್ಕು ಇಪ್ಪತ್ತ್ ಮೂರು ನನ್ನ ಜೊತೆ ಕೂಡ ಅವರು ಎರಡ್ ಸಾವಿರದ ಟರ್ಮ್ನಲ್ಲಿ ಕೂಡ ಅವ್ರ ಜೊತೆ ನಾನು ಕೆಲಸ ಮಾಡುವಂತ ಅವಕಾಶ ಸಿಕ್ತು. ಅವತ್ತು ಕೂಡ ಸರ್ಕಾರಿ ನೌಕರಿಗೆ ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಆರೋಗ್ಯ ಯೋಜನೆಯನ್ನು ಕೂಡ ಅವ್ರ ಮೂಲಕ ತಂದಿದ್ದನ್ನು ಕೂಡ ನಾನು ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ.